ಮಾಡ್ಕೊಡ್ಬೇಡಿ, ಲೋಕಾಯುಕ್ತದಲ್ಲಿ ನನ್ನ ಮೇಲೆ ಪ್ರಕರಣ ದಾಖಲು ಮಾಡಿ ಅಂತ ಬರ್ಕೊಡಿ. ಕೊಡಿ ಬರ್ದು. ಆಯ್ತಪ್ಪ, ಬಿಡ್ತೀನಿ, ಬರ್ಕೊಡಿ. ನಾನ್ ಜವಾಬ್ದಾರಿ ಅಂತ ಬರ್ಕೊಡಿ, ಬರ್ಕೊಡಿ. ಕೊಡಿ, ನಾನ್ ಜವಾಬ್ದಾರಿ ಅಂತ ಬರ್ಕೊಡಿ.
ವಾಸಿಗಳೆಲ್ಲ ಒಂದು ಬರ್ಕೊಡಿ.
ವಾಸಿಗಳಲ್ಲ, ನೀವು ಬರ್ಕೊಡಿ. ಕೇಳ್ತಾರೋ ನೀವು ತಾನೆ, ನೀವೇ ಕೇಳ್ತಿದ್ರ?
ಎಲ್ಲರೂ ಕೇಳ್ತಾರೆ ನಾವು.
ಸುಮ್ನೆ ರೀ, ನಾನ್ ಜವಾಬ್ದಾರಿ. ಅವ್ರ ಏನಾರು ತಕ್ಕೊಂಡಿಲ್ಲ ಅಂದ್ರೆ ನನ್ನ ಮೇಲೆ ಪ್ರಕರಣ ದಾಖಲು. ಏ, ಸುಮ್ನೆ ನಿಂತ್ಕೊಳ್ತೀರೇನ್ರಿ ನೀವು? ಒಂದ್ಸರಿ ಅರ್ಥ ಮಾಡ್ಕೋಬೇಕು. ಈ ಗೌರ್ಮೆಂಟ್ ಜಾಗದಲ್ಲಿ ಕಟ್ಕೊಬಿಟ್ಟು ಸುಮ್ನೆ ತೊಂದರೆ ಕೊಡ್ಬೇಕು ಅಂದ್ರೆ ಎಷ್ಟು ವರ್ಷದಿಂದ ಇದ್ದೀರಿ ನೀವು? ಏನಾರು ತೊಂದರೆ ಕೊಡ್ತಾ ಇದ್ದೀರಿ? ಇದೇನ್ ಗೌರ್ಮೆಂಟ್ ಜಾಗದಲ್ಲಿ ಕಟ್ಟೋದು ಏನಂತ ಕರೀತಾರೆ ಇದನ್ನ? ಸುಮ್ನೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದು ಬೆಲೆ ಬೇಡ. ನೀವು ಕಟ್ತೋಗಿರೋ ಗೌರ್ಮೆಂಟ್ ಜಾಗದಲ್ಲಿ ನಾವು ಬರ್ತಿದ್ವಾ? ಏನ್ ಮಾತಾಡ್ತೀರಿ? ಐದ್ ಸರಿ ನೋಟಿಸ್ ಬಂದಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಕೇಸು ಎಲ್ಲ ಇಟ್ಬಿಟ್ಟು ಹೋಗಿದ್ದಾರೆ. ನಾನು ಹೋಗಿ ನಿಂತ್ಕೊಳ್ಳ ಅಲ್ಲಿ? ಏನ್ ಹೇಳ್ಬೇಕು ನಾನು ಅವ್ರಿಗೆ? ಅರ್ಥ ಮಾಡ್ಕೊಳಕ್ಕಾಗಲ್ಲ, ಆಗಲ್ಲ ರೀ.
ಭಾನುವಾರ.
ಏ, ಶುರು ಮಾಡ್ರಪ್ಪ, ಶುರು ಮಾಡಿ. ನೀವು ಬೇಕಾದ್ರೆ ಎತ್ಕೊಳ್ಳಿ, ಬೇಡದ್ರೆ ಬಿಡ್ರಿ. ಶುರು ಮಾಡ್ರಿ.
ನಾಲ್ಕು ದಿನ ಕೊಡಿ ಸರ್, ದಯವಿಟ್ಟು ಎಲ್ಲ.
ಯಾವುದೇ ಕಾರಣಕ್ಕೂ ಆಗಲ್ಲ. ನಾನು ಹೇಳಿದ ಅರ್ಥ ಆಗ್ತಿಲ್ಲ. ಲಾಸ್ಟ್ ಆರು ತಿಂಗಳು ಕೊಟ್ಟಿದ್ಮೇಲೆ ಏನ್ ಮಾಡ್ತಿದ್ರಿ ತೋರಿಸಿ.
ಸರ್, ಬಾ- ನಮಗೆ ಗೊತ್ತಿಲ್ಲ ಸರ್.
ನಿಮ್ಗೆ ಗೊತ್ತಿಲ್ಲ ಅಲ್ವಾ? ಮತ್ತೆ ಸುಮ್ನೆ ಇರಿ. ಕೇಳಿ ಎಲ್ಲರಿಗೂ, ಆರು ತಿಂಗಳಿಂದ ಕೊಟ್ಟಿದ್ದೀನ, ಕೊಟ್ಟಿಲ್ವಾ ಅಂತ ಹೇಳಿ. ಎಂ ಎಲ್ ಎ ಸಾಹೇಬ್ರು ಹೇಳಿರುವಂತ ಆರು ತಿಂಗಳು ಕಾದಿದ್ದೀನಿ. ಹಾ, ಮತ್ತೆ ನಾಲ್ಕು ತಿಂಗಳಲ್ಲಿ ಏನ್ ಮಾಡ್ತೀರಿ? ಆಯ್ತು, ಈಗ ಶುರು ಮಾಡಿ, ಈಗ ಶುರು ಮಾಡಿ.
ನೀವು ನೀವು ಮಾಡಿದ್ರೆ ಇದಾಗೋಯ್ತು ಸರ್. ನಾವು ನಮ್ಗೆ ಉಪಯೋಗ
ಅದನ್ನೇ ಅದನ್ನೇ ನಾನು ಆರು ತಿಂಗಳಲ್ಲೇ ಹೇಳಿದ್ದು. ಅದನ್ನ ಅವಾಗ ಮಾಡಕ್ಕಾಗಿಲ್ಲ ಅಲ್ವಾ? ನಾಲ್ಕು ತಿಂಗಳಲ್ಲಿ ಹೆಂಗ್ ಮಾಡ್ತೀರಿ?
ಮಾಡ್ಕೋತೀವಿ ಸರ್, ಪ್ಲೀಸ್.